ಸ್ನೇಹಿತರೆ, welcome to A J Tech Kannada YouTube channel. ಇವತ್ತಿನ ವಿಷಯ ಏನಂದರೆ, ಆನ್ಲೈನಲ್ಲಿ ಯಾವುದೇ ಡಾಕ್ಯುಮೆಂಟ್ ಇಲ್ಲದೇ ಮನೆಯವರ ಆಧಾರ್ ಕಾರ್ಡ್ ಬಳಸ್ಕೊಂಡು ಅಡ್ರೆಸ್ಸನ್ನು ಹೇಗೆ ಅಪ್ಡೇಟ್ ಮಾಡೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ನೀವು ನಿಮ್ಮ ಕ್ರೋಮ್ ಬ್ರೌಸರ್ನಲ್ಲಿ ಸರ್ಚ್ ಬಾರ್ನಲ್ಲಿ ಮೈ ಆಧಾರ್ ಅಂತ ಟೈಪ್ ಮಾಡಿ ಎಂಟರ್ ಕೊಟ್ಟರೆ ಈ ಥರ ಪೇಜ್ ಓಪನ್ ಆಗುತ್ತೆ. Welcome to my Aadhaar ಅಂತ ಇಲ್ಲಿ ಸ್ಟಾರ್ಟಿಂಗಲ್ಲೇ ಕಾಣ್ತಿದೆಯಲ್ಲ ಲಾಗಿನ್ ಅಂತ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಆಧಾರ್ ನಂಬರು ಮತ್ತು ಕೆಳಗೆ ಕಾಣ್ತಿರ್ತಕ್ಕಂಥ ಕ್ಯಾಪ್ಚಾ ಹಾಕಿ login with O T P ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಹಾಕಿ ನಾನು ಹಾಕ್ತಾಯಿದ್ದೀನಿ. ಲಾಗಿನ್ ಅಂತ ಕೊಟ್ಟರೆ ಹೀಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಒಂದು ಸರಿ ನಿಮ್ಮದು ಆಧಾರ್ ಡೀಟೇಲ್ಸ್ ಎಲ್ಲ ಚೆಕ್ ಮಾಡ್ಕೋಬೋದು, ಸ್ಕ್ರೋಲ್ ಮಾಡಿ. ನೆಕ್ಸ್ಟು ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೀವು ಅಡ್ರೆಸ್ ಅಪ್ಡೇಟ್ ಮಾಡಬೇಕಾಗಿರೋದ್ರಿಂದ ಅಡ್ರೆಸ್ ಅಪ್ಡೇಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಹೀಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಎರಡು ಆಪ್ಷನ್ ಓಪನ್ ಆಗುತ್ತೆ, update Aadhaar online, H O F ಅಂತ ಎರಡು ಓಪನ್ ಆಗುತ್ತೆ. ನಾನು ಹೆಚ್ ಒ ಎಫ್ ಮೇಲೆ ಕ್ಲಿಕ್ ಮಾಡ್ತೀನಿ, ಹೆಡ್ ಆಫ್ the family ಮೇಲೆ. ಇದು ವಿತೌಟ್ ರೆಕಾರ್ಡು, ಬರೀ ಒಂದು ಸೆಲ್ಫ್ ಡಿಕ್ಲರೇಷನ್ ಫಾರಮ್ ಕೊಡಬೇಕು. ನೆಕ್ಸ್ಟ್ ಅಂತ ಕೊಟ್ಟರೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ, ಇಲ್ಲಿ ಹೆಡ್ ಆಫ್ the family ಅಂದರೆ ಆ ಕುಟುಂಬದ ಹಿರಿಯ ಸದಸ್ಯ ಯಾರಿರ್ತಾರೆ ಅವರ ಆಧಾರ್ನ ಹಾಕಿ, ಆ ಆಧಾರ್ಗೆ ಲಿಂಕ್ ಆಗಿರೋ ಫೋನ್ ನಂಬರ್ ಆಟೋಮೆಟಿಕ್ಕಾಗಿ ಫೋರ್ ಡಿಜಿಟು ಫೆಚ್ ಆಗುತ್ತೆ. ಅವರ ರಿಲೇಷನ್ ನಿಮ್ಗೆ ಏನಾಗಬೇಕು ಅನ್ನೋದನ್ನು ಆಯ್ಕೆ ಮಾಡಿಕೊಂಡು ನಂತರ ನೆಕ್ಸ್ಟು ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಅಂತ ಒಂದು ಓಪನ್ ಆಗುತ್ತೆ. ಅದನ್ನು ಚೂಸ್ ಮಾಡಿಕೊಂಡು ಓಕೆ ಅಂತ ಮಾಡಿ next view upload document document ಅಂತ ಕಾಣುತ್ತೆ. ಇದನ್ನು ಚೂಸ್ ಮಾಡಿಕೊಂಡು ನೀವು ನಿಮ್ಮ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಬೇಕಾಗ್ತದೆ. ನಾನು ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಮಾಡಿದ್ಮೇಲೆ ಮತ್ತು ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ನ ಯಾವ ಥರ ಫಿಲ್ ಮಾಡೋದು ಅಂತ ಈ ಸ್ಟೆಪ್ಪಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ. ಏನಿಲ್ಲ, ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಈ ಥರ ಫಾರ್ಮ್ ಓಪನ್ ಆಗುತ್ತೆ. ಈ ಫಾರ್ಮ್ನ ಡೌನ್ಲೋಡ್ ಮಾಡಿಕೊಂಡು ಹೀಗೆ ಮೇಗಡೆ ಫಸ್ಟಲ್ಲಿ ಅಪ್ಲಿಕೆಂಟ್ ನೇಮ್ನ ಹಾಕಿ, ನೆಕ್ಸ್ಟು ಅಡ್ರೆಸ್ಸನ್ನು ಫಿಲ್ ಮಾಡಿ, ನೆಕ್ಸ್ಟ್ ಮೂರನೇ ಕಾಲಮಲ್ಲಿ ಆಧಾರ್ ನಂಬರ್ನ ಹಾಕಿ, ನೆಕ್ಸ್ಟು ಸ್ಕ್ರೋಲ್ ಮಾಡಿದ್ರೆ ಕೆಳಗಡೆ ಫಸ್ಟಲ್ಲಿ ಹೆಚ್ ಒ ಎಫ್ ಅಂದರೆ head of the family name ಹಾಕಬೇಕು. ನೆಕ್ಸ್ಟು ಅವ್ರದ್ದೇ ಆಧಾರ್ ನಂಬರ್ ಹಾಕಬೇಕು. ಮತ್ತು ಅವರು ನಿಮ್ಮ ನಡುವೆ ಇರುವ ಸಂಬಂಧ ರಿಲೇಷನ್ಶಿಪ್ನ ಆ ಈ ಕಾಲಮಲ್ಲಿ ಹಾಕಬೇಕು.
ಅವರು ಸನ್ ಆಫ, ಡಾಟರ್ ಆಫ ಇಲ್ಲ ವೈಫ್ ಆಫ ಯಾವ್ದು ಬರುತ್ತೆ ಅದನ್ನು ಫಾದರ್ ಆಗಬೇಕಾ ಇಲ್ಲ ಮದರ್ ಆಗಬೇಕಾ ಇಲ್ಲ ಹೆಂಡ್ತಿನ ಏನು ಅದು ಚೂಸ್ ಮಾಡ್ಕೊಂಡು ಅಲ್ಲಿ ಇದು ಮಾಡಿ. ಮತ್ತು ಸೆಕೆಂಡಲ್ಲಿ ಇನ್ನೊಂದು ಕಾಲಮ್ ಬರುತ್ತೆ, ಅಲ್ಲಿ ಅಪ್ಲಿಕೆಂಟ್ ನೇಮ್ನ ಹಾಕಿ. ನೆಕ್ಸ್ಟ್ ಹಾಗೆ ಸ್ಕ್ರೋಲ್ ಮಾಡಿದ್ರೆ ಮೂರನೇ ಸ್ಟೆಪ್ಪು ಅಂದರೆ ಮೂರನೇ ಆಪ್ಷನ್ ಓಪನ್ ಆಗುತ್ತೆ. ಅಲ್ಲಿ ಹೆಚ್ ಒ ಎಫ್ ನೇಮ್ ಅಂದರೆ head of the family name ಹಾಕಿ, ಕೆಳಗಡೆ ಸಿಗ್ನೇಚರ್ನ ಮಾಡಿ, ಈ ಕಡೆ ಪಕ್ಕದಲ್ಲಿ ಡೇಟ್ನ ಹಾಕಿ, ಇದನ್ನು ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ. ಸ್ಕ್ಯಾನ್ ಮಾಡಿ ಇಟ್ಕೊಂಡ ನಂತರ ನಾನು ಈಗ ಮಾಡಿದ್ನಲ್ಲ ಆ ಥರ ಪ್ರೊಸೀಜರ್ ಮಾಡಿ ಅಪ್ಲೋಡ್ ಮಾಡಿ. ನಾನು ಅಪ್ಲೋಡ್ ಮಾಡಿದ್ದೀನಿ. ಈಗ ನೆಕ್ಸ್ಟು ಪೇಮೆಂಟ್ ಪೇಜ್ಗೆ ಹೋಗ್ತಾಯಿದ್ದೀನಿ. ನೋಡಿ, ಈ ಥರ ಪೇಮೆಂಟ್ ಪೇಜನ್ನು ರೋಸರ್ ಪೇನ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಕ್ಲಿಕ್ ಮಾಡಿಕೊಂಡು ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಪೇಮೆಂಟ್ ಗೇಟ್ವೇಗೆ ಕರ್ಕೊಂಡು ಹೋಗುತ್ತೆ. ವೆಯ್ಟ್ ಮಾಡಿ. ಆಧಾರ್ ಸರ್ವರ್ ಒಂದು ಸ್ವಲ್ಪ ಸ್ಲೋ ಇರೋದ್ರಿಂದ ಸ್ವಲ್ಪ ನಿಧಾನ ಆಗ್ತಾಯಿದೆ. ವೆಯ್ಟ್ ಮಾಡಿ. ನೆಕ್ಸ್ಟು ಈ ಥರ ಒಂದು ಪಾಪಪ್ ಶೋ ಆಗುತ್ತೆ. ಅಲ್ಲಿ ಬಾರ್ ಕೋಡ್ ಸ್ಕ್ಯಾನರ್ ಕಾಣುತ್ತೆ. ನೀವು ಪೇಮೆಂಟನ್ನು ನಾಲ್ಕು ರೀತಿ ಮಾಡ್ಬೋದು. ಕ್ಯೂ ಆರ್ ಕೋಡ್ ಮುಖಾಂತರ, ಕಾರ್ಡ್ ಮುಖಾಂತರ, ನೆಟ್ ಬ್ಯಾಂಕಿಂಗ್ ಮುಖಾಂತರ, ಇಷ್ಟು ಟೈಪಲ್ಲಿ ಮಾಡ್ಬೋದು. ನಾನೀಗ ಕ್ಯೂ ಆರ್ ಕೋಡ್ ಮುಖಾಂತರ ಮಾಡ್ತಾಯಿದ್ದೀನಿ. ನಮ್ಮ ಫೋನ್ನ ಓಪನ್ ಮಾಡಿಕೊಂಡು ಅಲ್ಲಿ ಗೂಗಲ್ ಪೇ, ಫೋನ್ಪೇ ಸ್ಕ್ಯಾನರ್ನ ಓಪನ್ ಮಾಡಿ ಇಲ್ಲಿ ಕಾಣ್ತಿರೋ ಬಾರ್ಕೋಡ್ಗೆ ಸ್ಕ್ಯಾನ್ ಮಾಡಿದ್ರೆ ಅಲ್ಲಿ ಫಿಫ್ಟಿ ರುಪೀಸ್ನ ಪೇ ಮಾಡಬೇಕು ಅಂತ ತೋರಿಸುತ್ತೆ. ನಾನು ಅಲ್ಲಿ ಪೇಮೆಂಟ್ ಸಕ್ಸಸ್ಫುಲ್ಲಾಗಿ ಮಾಡಿದೆ. ಪೇಮೆಂಟ್ ಆದ ನಂತರ ಈ ಥರ ಒಂದು ಪಾಪಪ್ ಬರುತ್ತೆ. ಆಟೋಮೆಟಿಕ್ಕಾಗಿ ಈ ಥರ ಗ್ರೀನ್ ಸಿಂಬಲ್ ತೋರಿಸುತ್ತೆ. ಅಂದರೆ ನಿಮ್ಮದು ಸಕ್ಸಸ್ಫುಲ್ಲಾಗಿ ಪೇಮೆಂಟ್ ಆಗಿದೆ ಮತ್ತು ಡಾಕ್ಯುಮೆಂಟ್ ರಿಸೀವ್ ಆಗಿದೆ ಅಂತ ಅರ್ಥ. ಇಲ್ಲಿ ಬೇಕಿದ್ದರೆ ನೀವು ಒಂದು ಅಕ್ನಾಲಜ್ಮೆಂಟ್ನ ಡೌನ್ಲೋಡ್ ಮಾಡಿ ಇಟ್ಕೋಬೋದು. ನಿಮ್ಮ ಫ್ಯೂಚರ್ ರೆಫರೆನ್ಸ್ಗೆ ಇದು ಅವಶ್ಯಕತೆ ಇದೆ. ಈಗ ನಾನು ಇದನ್ನು ಡೌನ್ಲೋಡ್ ಮಾಡಿಕೊಂಡೆ. ಇದಿಷ್ಟು ಸ್ನೇಹಿತರೆ. ನೋಡಿ, ಹೋಮ್ ಪೇಜಿಗೆ ಬಂದರೆ ಈ ಥರ ನಿಮ್ಮದು ಅರ್ಜಿ ರಿಸೀವ್ ಆಗಿರೋದು ಒಂದು ಕಾಲಮ್ ಕಾಣುತ್ತೆ. ಇಲ್ಲಿ ಅಂಡರ್ ವೆರಿಫಿಕೇಷನ್ ಸ್ಟೇಜ್ ಅಂತ ಕಾಣುತ್ತೆ. ಇದಿಷ್ಟು ಸ್ನೇಹಿತರೆ, ಈಸಿ ಇದೆ. ಯಾವುದೇ ಡಾಕ್ಯುಮೆಂಟ್ ಬೇಕಿಲ್ಲ. Only head of the family document ಇಟ್ಕೊಂಡು ಅವ್ರ ಆಧಾರ್ ಕಾರ್ಡ್ ಇಟ್ಕೊಂಡು ನಿಮ್ಮ ಅಡ್ರೆಸ್ಸನ್ನು ಅಪ್ಡೇಟ್ ಮಾಡ್ಬೋದು. ಇದು ಇವತ್ತಿನ ವಿಷಯ. ನೀವು ಫಸ್ಟ್ ಬಾರಿ ನಮ್ಮ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.